ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಅಸಾಧ್ಯವೆಂಬುದೇ ಇಲ್ಲ ನನ್ನ ಯೇಸು ದೇವರಿಗೆ. ಅದ್ಭುತರು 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 ಯೇಸುವೇ ಅದ್ಭುತರು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಮಾರ್ಕನು ಬರೆದ ಶುಭ ಸಂದೇಶ 2ನೇ ಅಧ್ಯಾಯ ವಚನ 5. ಯೇಸು ಅವರ ವಿಶ್ವಾಸವನ್ನು ಮೆಚ್ಚಿ ಆ ಪಾರ್ಶ್ವವಾಯು ರೋಗಿಗೆ, ಮಗು, ನಿನ್ನ ಪಾಪಗಳನ್ನು ಕ್ಷಮಿಸಲಾಗಿದೆ ಎಂದರು. ಇಲ್ಲಿ ಪ್ರಭು ಯೇಸು ಕಫೆರ್ನೌಮಿನ ಒಂದು ಮನೆಯಲ್ಲಿ ದೇವರ ವಾಕ್ಯವನ್ನ ಸಾರುತ್ತಾ ಶುಶ್ರೂಷೆಯನ್ನ ಮಾಡುತ್ತಿದ್ದ ಸಮಯದಲ್ಲಿ ಜನಸಂದಣಿ ಹೆಚ್ಚಾಗಿ ಮನೆ ತುಂಬಾ ಜನರು ತುಂಬಿಕೊಂಡಿದ್ದರು. ನಾಲ್ವರು ಜನರು ಅವರು ಯೇಸುವನ್ನ ವಿಶ್ವಾಸಿಸಿದ್ದರು. ಯೇಸು ಮಾಡಿದ ಅದ್ಭುತ ಕಾರ್ಯಗಳನ್ನ, ರೋಗ ಸೌಖ್ಯಗಳನ್ನ ಕಣ್ಣಾರೆ ನೋಡಿದ ಕಾರಣ ಅವರು ಯೇಸುವನ್ನ ನಂಬಿ ಒಬ್ಬ ಪಾರ್ಶ್ವವಾಯು ರೋಗಿಯನ್ನ ಯೇಸುವಿನ ಬಳಿ ಕರೆತರಲು ಬರುತ್ತಾರೆ. ಆದ್ರೆ ಜನಸಂದಣಿ ಹೆಚ್ಚಾದ ನಿಮಿತ್ತ ಒಳಗಡೆ ಹೋಗಲೂ ಸಹ ಸಾಧ್ಯವಿಲ್ಲವಲ್ಲ ಎಂದು ಯೋಚನೆ ಮಾಡಿದರೂ ಸಹ ಅವರು ತಮ್ಮ ಪ್ರಯತ್ನವನ್ನು ಮಾತ್ರ ಬಿಡೋದಿಲ್ಲ. ಹೇಗಾದರೂ ಸರಿ ಈ ರೋಗಿಯನ್ನ ಯೇಸುವಿನ ಸಮೀಪಕ್ಕೆ ಕೊಂಡೊಯ್ಯಬೇಕು ಎಂದು ಆಲೋಚನೆ ಮಾಡಿದಾಗ ಮನೆಯ ಮೇಲ್ಛಾವಣಿಯ ಮೇಲೆ ಹತ್ತಿ ಆ ಹೆಂಚನ್ನ ತೆಗೆದು ಹಾಕಿ ಹಾಸಿಗೆ ಸಮೇತ ಯೇಸು ಇದ್ದ ಸ್ಥಳದಲ್ಲಿ ಕೆಳಗಡೆ ಇಳಿಸಿದರು. ಕೆಳಗಡೆ ಆ ಪೇಷಂಟ್ ಬರ್ತಾ ಇದೆ. ಯೇಸು ಹೀಗೆ ತಲೆ ಮೇಲೆತ್ತಿ ನೋಡುತ್ತಾರೆ. ಅಲ್ಲಿ ಸರಿಯಾಗಿ ನಾಲ್ವರು ವ್ಯಕ್ತಿಗಳು ಆ ಹಾಸಿಗೆಯ ಹಗ್ಗವನ್ನ ಕಟ್ಟಿದ ನಾಲ್ಕು ಮೂಲೆಗಳನ್ನ ಹಿಡಿದು ನಿಂತಿದ್ದಾರೆ. ದೇವರ ವಾಕ್ಯ ಹೇಳುತ್ತೆ, ಯೇಸು ಅವರನ್ನ ನೋಡಿ ಅವರ ವಿಶ್ವಾಸವನ್ನ ಮೆಚ್ಚಿಕೊಂಡರು. Praise the Lord. ಇವತ್ತು ವಿಶ್ವಾಸ ಭರಿತ ಪ್ರಾರ್ಥನೆ ಹಾಸಿಗೆ ಪೀಡಿತ ರೋಗಿಯನ್ನ ಎಬ್ಬಿಸುತ್ತದೆ. ವಿಶ್ವಾಸವಿಲ್ಲದೆ ಹೋದರೆ ಯಾರು ದೇವರನ್ನ ಮೆಚ್ಚಿಸಲು ಸಾಧ್ಯವಿಲ್ಲ. ಆ ನಾಲ್ವರು ಜನರನ್ನ ನೋಡಿದ ಯೇಸು ಹೇಳ್ತಾರೆ, ಅವರ ವಿಶ್ವಾಸವನ್ನ ಮೆಚ್ಚಿ ಆ ರೋಗಿಗೆ ಹೇಳುತ್ತಾರೆ, ಮಗನೇ, ನಿನ್ನ ಸಕಲ ಪಾಪಗಳು ಕ್ಷಮಿಸಲಾಗಿದೆ, ತದನಂತರ ನಿನ್ನ ಹಾಸಿಗೆಯನ್ನ ಎತ್ತಿಕೊಂಡು ಮನೆಗೆ ಹೋಗು ಎಂಬುದಾಗಿ. ಇಲ್ಲಿ ಈ ಪಾರ್ಶ್ವವಾಯು ರೋಗಿ ಪ್ರಾರ್ಥನೆ ಮಾಡಲು ಸಹ ಸಾಧ್ಯವಾಗಲಿಲ್ಲ. ಕಾರಣ, ಪಾರ್ಶ್ವವಾಯು ರೋಗಿ ಅಂದ್ರೆ ಒಂದ್ ಡೆಡ್ ಬಾಡಿ ತರ, ಹಾಫ್ ಡೆಡ್ ಬಾಡಿ, ಎಲ್ಲ ಅಂಗಾಂಗಗಳು ನಿಸ್ತೇಜನವಾಗಿ ಕೋಮಾದಲ್ಲಿ ಬಿದ್ದಿರೋ ತರ ಬಿದ್ದಿರುವಂತ ವ್ಯಕ್ತಿ. ಆದರೆ ಅವನ ಪರವಾಗಿ ನಾಲ್ವರು ಅಲ್ಲಿ ವಿಶ್ವಾಸದಿಂದ ತಂದುಕೊಟ್ಟ ಕಾರಣ ಅವರು ಪ್ರಾರ್ಥನೆಯನ್ನು ಮಾಡಲಿಲ್ಲ. ಅವರ ವಿಶ್ವಾಸದ ಕಾರ್ಯ, ವಿಶ್ವಾಸ ಸತ್ಕಾರ್ಯದ ಮೂಲಕ ಜೀವವನ್ನ ಪಡೆದುಕೊಳ್ಳುತ್ತದೆ. ಸತ್ತ ವಿಶ್ವಾಸ ಜೊಳ್ಳಾಗಿ ಮಾರ್ಪಾಡಾಗುತ್ತದೆ. ಆದ ಕಾರಣ ಸತ್ಕಾರ್ಯವಿಲ್ಲದೆ ನಮ್ಮ ವಿಶ್ವಾಸ ಜೀವಂತವಾಗುವುದಿಲ್ಲ. ಆ ರೋಗಿಗೆ ತದನಂತರ ಹೇಳುತ್ತಾರೆ, ನಿನ್ನ ಹಾಸಿಗೆನೆ ಎತ್ತಿಕೊಂಡು ಮನೆಗೆ ಹೋಗು ಎಂಬುದಾಗಿ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಇಂದಿಗೂ ಪ್ರಭು ಯೇಸು ಜೀವಂತವಾಗಿ ನಮ್ಮ ಮಧ್ಯದಲ್ಲಿ ಸೌಖ್ಯದಾಯಕನಾಗಿ ತನ್ನ ಅದ್ಭುತ ಕಾರ್ಯಗಳು, ಸೂಚನಾ ಕಾರ್ಯಗಳು, ರೋಗ ಸೌಖ್ಯಗಳನ್ನು ಜರುಗಿಸುತ್ತಿದ್ದಾರೆ. ಕಳೆದ ರಾತ್ರಿ ಜಾಗರಣೆ ಪ್ರಾರ್ಥನೆಯಲ್ಲಿ ನಮ್ಮ RRC ಧ್ಯಾನ ಕೇಂದ್ರದಲ್ಲಿ ಒಬ್ಬ ಸಹೋದರಿ ಬಂದು ಸಾಕ್ಷಿ ಹೇಳಿದರು. ಅವರ ಸಾಕ್ಷಿಯನ್ನು ಸಹ ಅಪ್ಲೋಡ್ ಮಾಡಿದ್ದೇವೆ. ಈ ಪ್ರಾರ್ಥನೆ ನಂತರ ನೀವು ವೀಕ್ಷಿಸಿ ನಿಮ್ಮ ವಿಶ್ವಾಸ ಬಲಗೊಳ್ಳಲಿ. ಆಕೆ ಹೇಳಿದಳು, ನನ್ನ ಮಗನಿಗೆ ವೀಸಿಂಗ್ ರೋಗ ಇತ್ತು, ವಿಪರೀತವಾದ ಜ್ವರ, ಡೆಂಗು ಇಂದ ನರಳುತ್ತಾ ಇದ್ದ. ಅವನನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ಡಾಕ್ಟರ್ ಹೇಳಿದ ವಿಷಯ ಕೇಳಿ ಬಹಳ ದುಃಖ ಆಯ್ತು, ನೋವಾಯ್ತು. ಆ ಸಮಯದಲ್ಲಿ ಏನು ಮಾಡುವುದೆಂದು ತೋಚದೆ ನಾನು ನೇರ RRC ಧ್ಯಾನ ಕೇಂದ್ರಕ್ಕೆ ನನ್ನ ಮಗನನ್ನ ಕರೆದುಕೊಂಡು ಮಧ್ಯಸ್ಥಿಕೆ ಪ್ರಾರ್ಥನೆಗೆ ಬಂದೆ. ಅಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದ ದೇವ ಸೇವಕರು ಆ ಮಗುವಿನ ತಲೆ ಮೇಲೆ ಕೈಯಿಟ್ಟು ಪ್ರಾರ್ಥನೆ ಮಾಡಿ, ಯೇಸುವಿನ ನಾಮದಲ್ಲಿ ಮಗನನ್ನ ಕಾಡುತ್ತಿರುವ ಈ ಡೆಂಗು ಎಂಬ ದುರಾತ್ಮ, ವೀಸಿಂಗ್ ಎಂಬ ದುರಾತ್ಮ ಸಂಪೂರ್ಣವಾಗಿ ನಿಷ್ಕ್ರಿಯವಾಗಲಿ ಎಂದು ಪ್ರಾರ್ಥನೆ ಮಾಡಿ ನಾನು ಆ ಮಗುವನ್ನ ಕಳುಹಿಸಿಕೊಟ್ಟೆ. ಅದ್ಭುತಕರವಾದ ಬದಲಾವಣೆ. ಆ ಮಗುವಿನ ಸೌಖ್ಯಕ್ಕೆ ಕಾರಣ ತಾಯಿಯ ವಿಶ್ವಾಸ, ತಾಯಿಯ ವಿಶ್ವಾಸ. ಇಂದು ನೀನು ನಂಬಿದ್ದೆ ಆದರೆ ದೇವರ ಮಹಿಮೆಯನ್ನ ನೀವು ಕಾಣುವಿರಿ. ತದನಂತರ ಆ ಸಹೋದರಿ ಹೇಳ್ತಾಳೆ, ನಮ್ಮ ಮನೆಯ ಬಳಿ ಒಬ್ಬ ಅಂತೋನಿ ಮೇರಿ ಎಂಬುವ ಸಹೋದರಿ ಆಕ್ಸಿಡೆಂಟ್ ಆಗಿ ಎಮರ್ಜೆನ್ಸಿನಲ್ಲಿ ICUನಲ್ಲಿ ಮಲಗಿದ್ದರು. ಡಾಕ್ಟರ್ ಹೇಳಿದರು ಆಕೆ ಬದುಕುಳಿಯಲು ಸಾಧ್ಯತೆನೇ ಇಲ್ಲ ಎಂದು. ಆ ಸಮಯದಲ್ಲಿ RRC ಧ್ಯಾನ ಕೇಂದ್ರದಲ್ಲಿ 3 ದಿನದ ಧ್ಯಾನಕೂಟ ನಡೀತಾ ಇತ್ತು. ಆರಾಧನೆಯ ಸಮಯದಲ್ಲಿ ಆ ಸಹೋದರಿ ಓಡಿ ಬಂದು ಹೇಳಿದಳು, ಅಕ್ಕ, ಈ ತರ ಅಂತೋನಿ ಮೇರಿ ಅನ್ನೋರು ಆಸ್ಪತ್ರೆಯಲ್ಲಿ ICUನಲ್ಲಿದ್ದಾರೆ, ವೈದ್ಯರು ಕೈ ಬಿಟ್ಟಿದ್ದಾರೆ ಅಂತ. ನಾನು ಹೇಳ್ದೆ, ವೈದ್ಯರು ನಿನ್ನನ್ನು ಕೈ ಬಿಟ್ಟರು ಬಿಡಬಹುದು, ಆದರೆ ನಿನ್ನನ್ನು ಸೃಷ್ಟಿ ಮಾಡಿದ ಸೃಷ್ಟಿಕರ್ತ, ಜೀವದಾತ, ಜೀವ ಕೊಡುವ ದೇವರು, ನಮಗೆ ಪ್ರಾಣವನ್ನೇ ಕೊಟ್ಟ ದೇವರು ಎಂದಿಗೂ ಕೈ ಬಿಡುವುದಿಲ್ಲ ಎಂದು ನಾವೆಲ್ಲರೂ ಇಡೀ ಸಭೆ ಒಟ್ಟಾಗಿ ಸೇರಿ ಆ ಮಗಳಿಗಾಗಿ ನಾವು ಮಧ್ಯಸ್ಥಿಕೆ ವಹಿಸಿ ಪ್ರಾರ್ಥನೆ ಮಾಡಿದೆವು. ಅದ್ಭುತಕರವಾದ ಬಿಡುಗಡೆ. ಆ ಮಗಳು ಧ್ಯಾನಕ್ಕೆ ಬಂದಿಲ್ಲ, ಆ ಮಗಳಿಗೆ ಪ್ರಾರ್ಥನೆ ಮಾಡಿದ್ದು ಗೊತ್ತಿಲ್ಲ, ಆದರೆ ಆ ನಾಲ್ವರ ವಿಶ್ವಾಸವನ್ನ ನೋಡಿ ಪಾರ್ಶ್ವವಾಯು ರೋಗಿಯನ್ನ ಗುಣಪಡಿಸಿದ ಪ್ರಭು ಯೇಸುವಿನ ದಿವ್ಯ ಶಕ್ತಿ, ಪ್ರಭು ಯೇಸುಗೂ ಇಂದಿಗೂ ಜೀವಂತವಾಗಿ ನಮ್ಮ ಮಧ್ಯದಲ್ಲಿ ಕಾರ್ಯ ಎಸಗುತ್ತಿದ್ದಾರೆ ಎಂಬುದಕ್ಕೆ ಸಾಕ್ಷಿಯಾಗಿ ICUನಲ್ಲಿದ್ದಂತಹ ಸಹೋದರಿ 3 ದಿನಗಳಲ್ಲಿ ಸಂಪೂರ್ಣವಾಗಿ ಸೌಖ್ಯವನ್ನ ಪಡೆದುಕೊಂಡು ಜೀವಂತವಾಗಿ ಹೊರಗಡೆ ಬಂದು ಯೇಸುವಿಗೆ ಸಾಕ್ಷಿಯಾಗಿ ನಿಂತಿದ್ದಾಳೆ. ಇದರಿಂದ ನಮಗೆ ತಿಳಿಯುವುದೇನು? ನೀನು ನಂಬಿದ್ದೆ ಆದರೆ ದೇವರ ಮಹಿಮೆ ನಿನ್ನ ಜೀವಿತದಲ್ಲಿ ನೀನು ಕಾಣುವೆ. ಕರ್ತರಾದ ಯೇಸುವೆ, ಈ ಮುಂಜಾನೆ ವೇಳೆ jeevaswaraವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ವಿಶ್ವಾಸ ಸತ್ಕಾರ್ಯಗಳ ಮೂಲಕ ಪ್ರಕಟವಾಗಬೇಕು. ವಿಶ್ವಾಸಿಸುವವನು ದೇವರ ಮಹಿಮೆಯನ್ನ ಕಾಣುತ್ತಾನೆ. ಒಂದೊಮ್ಮೆ ಈಗ ನಮ್ಮಲ್ಲಿ ವಿಶ್ವಾಸ ಕಮ್ಮಿ ಇದ್ದರೆ ಯೇಸುವಿನಲ್ಲಿ ಕೇಳೋಣ. ಆ ಪಾರ್ಶ್ವವಾಯು ರೋಗಿಯ ತಂದೆ, ಮೂರ್ಛಾ ರೋಗಿಯ ತಂದೆ ಯೇಸುವಿನ ಬಳಿ ಬಂದು ಕೇಳುತ್ತಾನೆ, ಯೇಸುವೆ, ನಾನು ನಿಮ್ಮನ್ನು ನಂಬುತ್ತೇನೆ, ನಿಮ್ಮಿಂದ ಸಾಧ್ಯವಾದರೆ ನನ್ನ ಮಗನನ್ನ ಗುಣಪಡಿಸಿ. ಯೇಸು ಹೇಳಿದರು, ಸಾಧ್ಯವಾದರೆ ಎನ್ನುತ್ತೀಯ, ಯೇಸುವನ್ನ ನಂಬುವವನಿಗೆ ಎಲ್ಲವೂ ಸಾಧ್ಯ ಎಂದು ಆ ರೋಗಿಯನ್ನ ಗುಣಪಡಿಸಿ ಜೀವಕ್ಕೆಬ್ಬಿಸಿಕೊಟ್ಟು ಆ ತಂದೆಯ ದುಃಖವನ್ನ ಸಂತೋಷವನ್ನಾಗಿ ಮಾರ್ಪಡಿಸಿದ ಪ್ರಭು ಯೇಸುವಿನ ಸೌಖ್ಯದ ಶಕ್ತಿ, ವಚನದ ಶಕ್ತಿ ಈ ಸಮಯದಲ್ಲಿ ಈ ಜೀವ ಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ರೋಗಿಗಳ ಮೇಲೆ ಇಳಿದು ಬರಲಿ. ಸುಮಾರು 4 ಮಂದಿ ಥೈರಾಯ್ಡ್ ಸಮಸ್ಯೆಯಿಂದ ನರಳುತ್ತಿರುವ ರೋಗಿಗಳಲ್ಲಿ ಪವಿತ್ರಾತ್ಮರ ಸೌಖ್ಯದ ಶಕ್ತಿ ಅಭಿಷೇಕವಾಗಿ ಸುರಿಸಲ್ಪಡುತ್ತಿದೆ. ಇದು ನನಗಾಗಿ ಎಂದು ಅದನ್ನ ನೀವು ರಿಸೀವ್ ಮಾಡಿಕೊಳ್ಳಿ. ಆಗ ಆ ವಾಕ್ಯ ನಿಮ್ಮಲ್ಲಿ ಪರಿಪೂರ್ಣವಾಗಿ ಕಾರ್ಯ ಮಾಡುತ್ತದೆ. ಕಾಲಿನಲ್ಲಿ ನರಗಳ ಸೆಳೆತ, ನರಗಳ ದೌರ್ಬಲ್ಯ, ಕುಂಟಿ ಕುಂಟು ಕುಂಟು ಕುಂಟುತ್ತಾ ನಡೆಯುವ ಅವರ ಕಾಲುಗಳ ನರಗಳ ಬಲಹೀನತೆಯನ್ನ ಪ್ರಭು ಯೇಸು ಬಿಡುಗಡೆ ಮಾಡಿ ಪರಿಪೂರ್ಣವಾದ ಸೌಖ್ಯವನ್ನ ಆ ಕಾಲುಗಳಿಗೆ ಅನುಗ್ರಹಿಸುತ್ತಿದ್ದಾರೆ. ಹರ್ನಿಯಾಗೆ ಸಂಬಂಧಪಟ್ಟ ರೋಗ ಬಾಧೆಯಿಂದ ನರಳುತ್ತಿರುವ 3 ವ್ಯಕ್ತಿಗಳಿಗೆ ಉದರ ಬಾಧೆ, ಹರ್ನಿಯಾ ಎಂಬ ರೋಗವನ್ನ ದೇವರ ಶಕ್ತಿ ಮುಟ್ಟಿ ಗುಣಪಡಿಸುತ್ತಿದೆ. ಭಯಪಡಬೇಡಿ, ಭಯಪಡಬೇಡಿ. ಪ್ರಭು ಯೇಸು ಜೀವಿಸುವ ದೇವರು. ದೇವರ ವಾಕ್ಯವನ್ನ ಕಳುಹಿಸಿ ನಾನು ನಿಮ್ಮನ್ನು ಬಿಡುಗಡೆ ಮಾಡಿದೆನು ಎಂಬ ವಾಕ್ಯ ಪ್ರತಿಯೊಬ್ಬ ರೋಗಿಗಳಲ್ಲಿ ಕಾರ್ಯ ಮಾಡಿ ದೇವರ ನಾಮಕ್ಕೆ ಸಾಕ್ಷಿಯಾಗಿ ಬಂದು ನಿಲ್ಲುವಂತೆ ಇದ್ದಾತನು ಇರುವಾತನು ಬರುವಾತನು ಯುಗ ಯುಗಾಂತರಕ್ಕೂ ಜೀವಿಸಿ ಆಳುವ ಪ್ರಭು ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.